Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರದ್ಗ, ಪೊಲೀಸ್ ಇಲಾಖೆಯಿಂದ C R D R exams ಬರೆದಂಥ ವಿದ್ಯಾರ್ಥಿಗಳಿಗೆ ಅಧಿಕೃತವಾಗಿ ನಿಮಗೆ ಒಂದು ಕೀ ಆನ್ಸರನ್ನು ಕೂಡ ಅನೌನ್ಸ್ ಮಾಡಲಾಗಿದ್ದು, ಗ್ರೇಸ್ ಮಾರ್ಕ್ಸ್ಗಳು ಯಾರಿಗೆಲ್ಲ ಸಿಗುತ್ತದೆ, ಯಾರಿಗೆಲ್ಲ ಗ್ರೇಸ್ ಮಾರ್ಕ್ಸ್ ಸಿಗಲ್ಲ ಅಂತ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, final answer key of the written examination for the post of armed police constable C R D R men and transgender men K K ಅಂತಂದರೆ ಕಲ್ಯಾಣ ಕರ್ನಾಟಕ ಫೋರ್ ಟ್ವೆಂಟಿ ಪೋಸ್ಟ್ ಅಂತಾನೂ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ನಾನ್ನೂರ ಇಪ್ಪತ್ತು ಕಲ್ಯಾಣ ಕರ್ನಾಟಕ ಇಲ ಅಂಡ್ ಅಂಡರ್ಲಿ ಖಾಲಿದ್ದಂಥ ಸಿ ಆರ್ ಡಿ ಆರ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಎಕ್ಸಾಮ್ಸ್ ಬರೆದಂಥ ವಿದ್ಯಾರ್ಥಿಗಳಿಗೆ ಇದೀಗ ಫೈನಲ್ ಕೀ ಆನ್ಸರನ್ನು ಅಧಿಕೃತವಾಗಿ ಇಲಾಖೆಯಿಂದ ಅಂತಂದರೆ ಪೊಲೀಸ್ ಇಲಾಖೆಯಿಂದ ಅನೌನ್ಸ್ ಕೂಡ ಮಾಡಲಾಗಿದೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಇನ್ the ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ನೀವೇನಾದರೂ police constable, P S I, P D O, S D A, F D A, ಗ್ರಾಮ ಲೆಕ್ಕಿಗ ಮತ್ತು ಎಸ್ ಎಸ್ ಸಿ ಹಾಗೂ ಅರಣ್ಯ ರಕ್ಷಕ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಇನ್ the ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ police fighters YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಸಿ ಆರ್ ಡಿ ಆರ್ ನಾನ್ನೂರ ಇಪ್ಪತ್ತು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಚಾನಲ್ ಕಡೆಯಿಂದ ಎಪ್ಪತ್ತೊಂದು ಮಾರ್ಕ್ಸ್ಗಳು ಕೂಡ ಅನೌನ್ಸ್ ಆಗಿರುತ್ತೆ, ಅಂತಂದರೆ ಬಂದಿರುತ್ತದೆ. ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಸೀರೀಸ್ ಅಂತಂದರೆ ಯಾವೆಲ್ಲ series A, B, C, D ಮತ್ತು ಈ ಸೀರೀಸ್ಗಳಲ್ಲಿ ಯಾವೆಲ್ಲ ಪ್ರಶ್ನೆಗಳು ಅಂತಾರೆ. ಎ ಸೀರೀಸ್ ತೊಂಬತ್ತೆಂಟನೇ ಪ್ರಶ್ನೆ, ಬಿ ಸೀರೀಸ್ ಎಪ್ಪತ್ತ್ಮೂರನೇ ಪ್ರಶ್ನೆ, ಸಿ ಸೀರೀಸ್ ಐವತ್ತೈದು, ಡಿ ಸೀರೀಸಲ್ಲಿ ಮೂವತ್ತೇಳು, ಇ ಸೀರೀಸ್ ಎಂಬತ್ತೊಂದನೇ ಪ್ರಶ್ನೆಗಳಿಗೆ ಎಲ್ಲರಿಗೂ ಕೂಡ ಗ್ರೇಸ್ ಮಾರ್ಕ್ಸನ್ನು ನೀಡಲಾಗಿದೆ. ನೆಕ್ಸ್ಟ್ ಎ ಸೀರೀಸ್ ನಲವತ್ತಾರು, ಬಿ ಸೀರೀಸ್ ಇಪ್ಪತ್ತೈದು, ಸಿ ಸೀರೀಸ್ ಮೂರು, ಡಿ ಸೀರೀಸ್ ಎಂಬತ್ತೈದು, ಇ ಸೀರೀಸ್ ಮೂವತ್ತೊಂದನೇ ಪ್ರಶ್ನೆಗೆ ಡಿ ಆನ್ಸರನ್ನು ಕೂಡ ನಿಗದಿಪಡಿಸಲಾಗಿರುತ್ತದೆ. ನೆಕ್ಸ್ಟ್ ಎ ಸೀರೀಸ್ ಎಪ್ಪತ್ತಾರು, ಬಿ ಸೀರೀಸ್ ಎಪ್ಪತ್ತೈದು ಐವತ್ತೈದು, ಸಿ ಸೀರೀಸ್ ಮೂವತ್ತ್ಮೂರು, ಡಿ ಸೀರೀಸ್ ಹದಿನೈದು, ಇ ಸೀರೀಸ್ ಒಂದಕ್ಕೆ ಎಲ್ಲರಿಗೂ ಕೂಡ ಗ್ರೇಸ್ ಮಾರ್ಕ್ಸ್ ನೀಡಲಾಗಿದ್ದು, ಟೋಟಲ್ ಎರಡು ಪ್ರಶ್ನೆಗಳಿಗೆ ಗ್ರೇಸ್ ಮಾರ್ಕ್ಸನ್ನು ನೀಡಲಾಗಿದೆ. ಈ ಒಂದು ಪ್ರಶ್ನೆಗಳಿಗೆ ಗ್ರೇಸ್ ಮಾರ್ಕ್ಸ್ ಯಾರಿಗೆಲ್ಲ ಸಿಗುತ್ತದೆ ಅಂತ ನಿಮಗೆ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಗ್ರೇಸ್ ಮಾರ್ಕ್ಸ್ಗಳು ಕಂಪ್ಲೀಟಾಗಿ ಯಾವ ವಿದ್ಯಾರ್ಥಿಗಳು ನೀವು ಇಲ್ಲಿ ಅವರು ಮೆನ್ಷನ್ ಮಾಡಿದ್ರಲ್ಲ ಆ ಒಂದು ಪ್ರಶ್ನೆಗಳಿಗೆ ನೀವೇನಾದರೂ ಉತ್ತರಿಸಿದ್ದೀರಾ ಅಂತಂದರೆ ಮಾತ್ರ ನಿಮಗೆ ಗ್ರೇಸ್ ಮಾರ್ಕ್ಸನ್ನು ನೀಡಲಾಗುತ್ತೆ. ನೀವೇನಾದರೂ ಆ ಒಂದು ಪ್ರಶ್ನೆಗಳಿಗೆ ಉತ್ತರಿಸದೇ ಇಲ್ಲ, ನಾನು ಆ ಒಂದು ಪ್ರಶ್ನೆಗಳಿಗೆ ಟಿಕ್ ಮಾಡೇ ಇಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಗ್ರೇಸ್ ಮಾರ್ಕ್ಸ್ ಸಿಗುತ್ತದೋ ಇಲ್ವೋ ಅಂತ ನೋಡೋದಾದರೆ ಅಂತಹ ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ಸ್ ಸಿಗೋದೇ ಇಲ್ಲ. ನೀವು ಅಟೆಂಡ್ ಮಾಡಿದರೆ, ಆ ಒಂದು ಪ್ರಶ್ನೆನ ಅಟೆಂಡ್ ಮಾಡಿದ್ರೋ ಸರಿನೋ ತಪ್ಪೋ ಒಟ್ಟಿನಲ್ಲಿ ನೀವು ಅಟೆಂಡ್ ಮಾಡಿದರೆ ಮಾತ್ರ ಈ ಒಂದು ಗ್ರೇಸ್ ಮಾರ್ಕ್ಸ್ಗಳನ್ನು ಅಂತಹ ವಿದ್ಯಾರ್ಥಿಗಳಿಗೆ ನೀಡಲಾಗುತ್ತದೆ ಅಂತ ಅಧಿಕೃತವಾಗಿ ನಿಮಗೆ ಪೊಲೀಸ್ ಇಲಾಖೆಯಿಂದನೂ ಕೂಡ ತಿಳಿಸಲಾಗಿರುತ್ತದೆ. ಸ್ನೇಹಿತರೆ, ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಗ್ರೇಸ್ ಮಾರ್ಕ್ಸ್ಗಳು ಕಂಪ್ಲೀಟಾಗಿ ಯಾರಿಗೆ ಸಿಗುತ್ತೆ, ಯಾರಿಗೆ ಸಿಗಲ್ಲ ಅಂತಲೂ ಕೂಡ ತಿಳಿಸಿದ್ದೆ. ಮುಂಬರಲಿರುವಂಥ ಪೊಲೀಸ್ ಹಾಗೂ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವ ಹಾಗೆ ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೆಚ್ಚಿನ ಮಾರ್ಕ್ಸ್ಗಳು ಕೂಡ ಬರ್ತಾ ಇರುತ್ತೆ, ಅಂತಂದರೆ ಹೆಚ್ಚಿನ ಪ್ರಶ್ನೆಗಳು ಕೂಡ ಬರ್ತಾ ಇರುತ್ತೆ. ಆದಷ್ಟು ವಿದ್ಯಾರ್ಥಿಗಳು ಟಾಪಿಕ್ ವೈಸು ನಿಮಗೆ ವಿಡಿಯೋಸ್ಗಳನ್ನು ಕೂಡ ಹಾಕ್ತಾ ಇದ್ದೀವಿ. ಆದಷ್ಟು ಪ್ಲೇ ಲಿಸ್ಟಿಗೆ ಹೋಗ್ಬಿಟ್ಟು ಪೊಲೀಸ್ ಪ್ರಶ್ನೆ ಪತ್ರಿಕೆಗಳು ಅಂತಲೂ ಕೂಡ ಇದೆ, ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನೀವು ನೋಡ್ಕೋಬೋದು. ಈ ಒಂದು ಅಧಿಕೃತವಾದಂಥ ಒಂದು ಅಧಿಸೂಚನೆಯ ಕೀ ಆನ್ಸರನ್ನು ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅಧಿಕೃತವಾಗಿ Deputy Inspector General of Police Recruitment and Coordinator A P C Recruitment Committee, Carlton House, Palace Road, Bengaluru ಇವರಿಂದ ಅಧಿಕೃತವಾಗಿ ಈ ಒಂದು ಕೀ ಆನ್ಸರನ್ನು ಇದೀಗ ಬಿಡುಗಡೆ ಮಾಡಲಾಗಿರುತ್ತೆ. ವಿದ್ಯಾರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರ, ಈ ಒಂದು ಮಾಹಿತಿಯನ್ನು ಲೈಕ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಪೊಲೀಸ್ ಎಕ್ಸಾಮ್ ಪ್ರಿಪರೇಷನ್ಗೋಸ್ಕರ ಹಿಂದೆ ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದೀವಿ ಸ್ನೇಹಿತರೆ.